GrameenaSogadu YouTube ಚಾನಲ್ಗೆ ಸ್ವಾಗತ. ನೋಡಿ ಫ್ರೆಂಡ್, ಇವತ್ತು ನಂದು ವೆಯ್ಟ್ ಲಾಸ್ದು ಆರನೇ ದಿನದ ಜರ್ನಿ ಆಗಿದೆ. ಇವತ್ತಲ್ಲಿ ಏನೆಲ್ಲ ಇವತ್ತು ಏನೇನೆಲ್ಲ ಇರುತ್ತೆ ಡಯಟ್ದು ಫುಡ್ಗಳು ನೋಡೋಣ. ನೋಡಿ, ಇದು ಬಾರ್ಲಿ ವಾಟರ್ ಮಾಡೋದಕ್ಕೆ ಎರಡು ಸ್ಪೂನ್ ಬಾರ್ಲಿದು ಪೌಡ್ರ್ ಹಾಕಿದ್ದೀನಿ. ಆರೋಗ್ಯ ಪೌಡ್ರ್ ಮಾಡ್ಕೊಳ್ಳೋಕ್ಕೆ ಬಿಸಿನೀರು ಇಟ್ಟಿದ್ದೀನಿ. ನೋಡಿ ಫ್ರೆಂಡ್, ಬಾರ್ಲಿದು ಪೌಡರ್ಗೆ ಈ ರೀತಿ ನೀರು ಹಾಕ್ಬಿಟ್ಟು ಇಡಬೇಕು. ಕುಕ್ಕರು ಉಪ್ಪಂದು ಸುರಿಯುತ್ತಲ್ಲ, ಅದಕ್ಕೆ ಈ ಥರ ಒಂದು ಸ್ಪೂನ್ನ ಒಳಗಡೆ ಹಾಕಬೇಕು. ಹಾಕ್ಬಿಟ್ಟು ಕ್ಯಾಪ್ ಹಾಕಿ ಒಂದೇ ಒಂದು ವಿಸಲ್ ಹೊಡ್ಸಿದ್ರೆ ಸಾಕು. ಈಗ ನೋಡಿ, ಆರೋಗ್ಯ ಆರೋಗ್ಯ ಪೌಡ್ರನ್ನ ಹಾಕ್ಕೊಳ್ತಾ ಇದ್ದೀನಿ. ನೋಡಿ ಫ್ರೆಂಡ್, ಇವತ್ತಿನ ಬ್ರೇಕ್ಫಾಸ್ಟು ಹೆಸ್ರು ಕಾಳು ದೋಸೆ ನೆನೆಸಿಟ್ಟಿದ್ದೀನಿ. ಹೆಸ್ರು ಕಾಳು ದೋಸೆ ಮಾಡ್ಕೊಳ್ತೀನಿ ಬ್ರೇಕ್ಫಾಸ್ಟಿಗೆ. ಹಾಗೆ ಜೊತೆಗೆ ಮಿಕ್ಸಿಂಗ್ ತರಕಾರಿದು ಪಲ್ಯ ಮಾಡ್ಕೊಳ್ತೀನಿ. ಇದ್ರ ಜೊತೆಗೆ ಮಿಕ್ಸಿಂಗ್ ತರಕಾರಿ ಪಲ್ಯ ಬೆಳಗಿನ ಬ್ರೇಕ್ಫಾಸ್ಟಿಗೆ. ಇದು ಒಂದು ಫ್ರೂಟ್ ಸಲಾಡ್ ಮಾಡ್ಕೊಳ್ತೀನಿ. ನಂತರ ಸಂಜೆ ಸ್ನ್ಯಾಕ್ಸ್ಗೆ ಕಡಲೆ ಬೀಜದ್ದು ಸ ಕಡಲೆ ಬೀಜ ಬೇಯಿಸ್ಬಿಟ್ಟು ಒಂಚೂರು ಒಗ್ಗರಣೆ ಹಾಕ್ ಹಾಕ್ಕೊಳ್ತೀನಿ, ನೆನೆಸಿಟ್ಟಿದ್ದೀನಿ. ಸಂಜೆ ಡಿನ್ನರ್ಗೆ ನೋಡೋಣ ಏನಾಗುತ್ತೆ, ಅದು ಮಾಡ್ಕೊಳ್ತೀನಿ. ಹಾಗೆ ಬಾರ್ಲಿ ವಾಟರ್ ಇರುತ್ತೆ ಇವತ್ತು, ಜೊತೆಗೆ ಬಾರ್ಲಿ ವಾಟರು ಕೂಡ ಮಧ್ಯೆ ತಗೊಳ್ತಾ ಇರ್ತೀನಿ ಆವಾಗವಾಗ. ನೀರನ್ನ ಜಾಸ್ತಿ ಕುಡಿಬೇಕು, ಒಂದು ದಿನಕ್ಕೆ ನಾಲ್ಕು ಲೀಟ್ರು ನೀರು ಕುಡ್ ಕುಡಿಬೇಕು ಸಂಜೆವರೆಗೂ. ಇದು ಇದಲ್ಲದೆ ಹ್ಞೂ ಬಾರ್ಲಿ ವಾಟರ್ ಬಿಟ್ಟು ಸಪ್ರೇಟು ನಾಲ್ಕು ಲೀಟ್ರು ನೀರು ಕುಡ್ ಕುಡಿಬೇಕು ಮಧ್ಯೆ ಮಧ್ಯೆ. ಯಾಕೆಂದರೆ ಈ ಆರೋಗ್ಯ ಪೌಡ್ರು ತುಂಬ ಹೀಟಾಗಿರುತ್ತೆ, ಅದರಿಂದ ನೀರನ್ನು ಜಾಸ್ತಿ ಕುಡಿತಾ ಬರಬೇಕು.
ಹಾಗೆ ಸಾಧ್ಯವಾದರೆ ಮಧ್ಯ ಮಜ್ಜಿಗೆ ಮಾಡ್ಕೊಳ್ತೀನಿ. ಇವತ್ತು ಡಿನ್ನರ್ಗೆ ಸಂಜೆ ಆರು ಗಂಟೆಗೆಲ್ಲ ಒಂದು ಮೊಸರು ಅವಲಕ್ಕಿನ ಮಾಡ್ಕೊಳ್ಳೋಣ ಅಂತ ಇದ್ದೀನಿ. ನೋಡೋಣ ಹೇಗಾಗುತ್ತೆ ಹಾಗೆ ಮಾಡ್ತೀನಿ. ನಿಮ್ಗೆ ಏನು ಸಿಗುತ್ತೆ ಅದು ಗೊತ್ತಲ್ಲ, ಡಯಟ್ ಫುಡ್ಡು, ವೆಯ್ಟ್ ಲಾಸ್ದು ಆ ರೀತಿ ಮಾಡ್ಕೊಳ್ಳಿ. ಇದಾಗಿದೆ ಇವತ್ತಿನ Weight loss food. ಏನೆಲ್ಲ ಇಂಗ್ರೀಡಿಯೆಂಟ್ಸ್ ಇದೆ ನೋಡಿ. ಪಲ್ಯ, ಸಲಾಡು, ಅವಲಕ್ಕಿ ಮೊಸರು, ದೋಸೆಗೆ ಸ್ನ್ಯಾಕ್ಸ್, ಆರೋಗ್ಯ ಪೌಡರ್. ಇಷ್ಟು ಈ ದಿನದ weight loss food. Okay friend, ಮತ್ತೆ ಸಿಗೋಣ. ನೋಡಿ ಫ್ರೆಂಡ್, ಈ ಹೆಸ್ರು ಕಾಳಿಗೆ ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಚೂರು ಶುಂಠಿ, ಒಂದು ಮೆಣಸಿನ್ಕಾಯಿ ಹಾಕಿ ರುಬ್ಬಿಟ್ಟು ದೋಸೆ ಮಾಡ್ಕೊಳ್ತಾ ಇದ್ದೀನಿ. ದೋಸೆನಾದರೂ ಮಾಡ್ಕೋಬೋದು, ಮತ್ತು ಹಿಟ್ಟು ಉಳಿದ್ರೆ ಇದಕ್ಕೇ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಮತ್ತು ತೆಂಗಿನಕಾಯಿ ತುರಿ, ಸ್ವಲ್ಪ ಕ್ಯಾರೆಟ್ ತುರಿ ಎಲ್ಲ ಹಾಕ್ಬಿಟ್ಟು ಪಡ್ಡು ಕೂಡ ಮಾಡ್ಕೊಳ್ಬೋದು. ನೋಡಿ ಫ್ರೆಂಡ್, ಫ್ರೂಟ್ ಸಲಾಡ್ಗೆ ಎಲ್ಲ ಸಣ್ಣ ಸಣ್ಣಗೆ ಹೆಚ್ಚಿಟ್ಟಿದ್ದೀನಿ. ದಾಳಿಂಬೆ, ಸೌತೆಕಾಯಿ ಮತ್ತು ಸ್ವಲ್ಪ ಬಾಳೆಹಣ್ಣು, ಒಂದು ಆಪಲ್ ಎಲ್ಲ ಹಾಕಿದ್ದೀನಿ. ಇದಕ್ಕೆ ಬೇಕು ಅಂದರೆ ಇನ್ನೂ ಡ್ರೈ ಫ್ರೂಟ್ಸಾರು ಹಾಕ್ಕೊಳ್ಬೋದು, ಇಲ್ಲಾಂದರೆ ಕುಂಬಳಕಾಯಿ ಬೀಜ, ಸೂರ್ಯಕಾಂತಿ ಬೀಜ, ಕಲ್ಲಂಗಡಿ ಬೀಜ, ಅಗಸೆ ಬೀಜ ಏನು ಬೇಕಾದರೂ ನಿಮಗೆ ಇಷ್ಟ ಬಂದಿದ್ದನ್ನ ಮಿಕ್ಸ್ ಮಾಡ್ಕೊಳ್ಬೋದು. ಹಾಗೆ ಕೂಡ ಪಪ್ಪಾಯಿ ಕೂಡ ಇರುತ್ತೆ ಇವತ್ತು ಬೆಳಗಿನ ಬ್ರೇಕ್ಫಾಸ್ಟಿಗೆ. ಪಪ್ಪಾಯಿ ಅಥವಾ ಮಧ್ಯ ಯಾವಾಗಾದರೂ ಒಂದು ಸಾರಿ ತಗೊಳ್ತೀವಿ. ನೋಡಿ, ಸ್ಪೂನ್ ಹಾಕಿರೋದ್ರಿಂದ ಸ್ವಲ್ಪನೂ ಮೇಲೆ ಉಪ್ಪು ಬರಲಿಲ್ಲ. ನೋಡಿ, ಬಾರ್ಲಿ ಗಂಜಿ ರೆಡಿ ಆಯಿತು. ನೋಡಿ ಫ್ರೆಂಡ್, ಹೆಸರು ಕಾಳನ್ನ ನೀಟಾಗಿ ಈ ಥರ ರುಬ್ಕೊಂಡಿದ್ದೀನಿ.
ಈ ರೀತಿ ಇರಬೇಕು. ತುಂಬ ತೆಳುವು ಇರಬಾರ್ದು, ತುಂಬ ದಪ್ಪನೂ ಇರಬಾರ್ದು. ನೋಡಿ, ದೋಸೆಗೆ ಈ ರೀತಿ ಮಾಡ್ಕೊಳ್ಬೇಕು. ನೋಡಿ ಫ್ರೆಂಡ್, ಮಿಕ್ಸಿಂಗ್ ತರಕಾರಿ ಪಲ್ಯಕ್ಕೆ ಸಾಸಿವೆ, ಜೀರಿಗೆ, ಕರಿಬೇವಿನ ಸೊಪ್ಪು ಸಣ್ಣಗೆ ಹಚ್ಚಿರೋದು, ಈರುಳ್ಳಿನ ಹಾಕಿ ಫ್ರೈ ಮಾಡ್ಕೊಂಡಿದ್ದೀನಿ. ಚೆನ್ನಾಗಿ ಫ್ರೈ ಆಗಿದೆ. ಈಗ ಎಲ್ಲ ಬೇಯಿಸಿಟ್ಕೊಂಡಿರೋಂಥ ತರಕಾರಿನ ಇದಕ್ಕೆ ಸೇರಿಸ್ಬಿಟ್ಟು ಚೆನ್ನಾಗಿ ಒಂದು ಮಿಕ್ಸ್ ಮಾಡಬೇಕು. ಮಿಕ್ಸಿಂಗ್ ಆಗಿದೆ. ಈಗ ಸ್ವಲ್ಪ ಪೆಪ್ಪರ್ ಪೌಡ್ರ್ ಹಾಕೋಣ, ಕಾಳು ಮೆಣಸಿನ ಪುಡಿನ. ನೋಡಿ, ತುರಿದಿಟ್ಕೊಂಡಿರೋಂಥ ತೆಂಗಿನ ತುರಿ ಹಾಕೊಳ್ಳೋಣ. ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕೋಣ. ಪಲ್ಯ ರೆಡಿ ಆಯಿತು. ನೋಡಿ ಫ್ರೆಂಡ್, ಈ ತರಕಾರಿ ಬೇಯಿಸಿದ ನೀರಿಗೆ ಒಂದು ಹನ್ನೊಂದು ಹನ್ನೆರಡು ಗಂಟೆಗೆ ಒಂದು ಸೂಪ್ ಮಾಡ್ಕೊಳ್ತೀನಿ. ಒಂದು ಸ್ವಲ್ಪ ಕಾರ್ನ್ಫ್ಲೋರು, ಕೊತ್ತಂಬರಿ ಸೊಪ್ಪು, ಜೀರಿಗೆ, ಪೆಪ್ಪರ್ ಪೌಡರು ಎಲ್ಲ ಹಾಕ್ಬಿಟ್ಟು ಒಂದು ತುಪ್ಪದಲ್ಲಿ ಒಂದು ಜೀರಿಗೆ ಒಗ್ಗರಣೆ ಮಾಡಿಬಿಟ್ಟು ಇದನ್ನು ಸೂಪ್ ಮಾಡ್ಕೊಳ್ತೀನಿ ಒಂದು ಲೋಟ. ನೋಡಿ ಫ್ರೆಂಡ್, ಆರು ದಿನದ Weight loss ಜರ್ನಿಯಲ್ಲಿ ಈ ಮಾರ್ನಿಂಗ್ ಬ್ರೇಕ್ಫಾಸ್ಟ್ ಇದು. ಹೆಸ್ರು ಕಾಳ್ದು ದೋಸೆ ತೊಗೊಂಡಿದ್ದೀನಿ ಚಿಕ್ಕದಾಗಿ ಎರಡು, ಸ್ವಲ್ಪ ನಾಟಿ ಹಸಿ ತುಪ್ಪ, ಮಿಕ್ಸಿಂಗ್ ತರಕಾರಿ ಪಲ್ಯ, ಸಣ್ಣ ಸಣ್ಣದು ಎರಡು ಪಪ್ಪಾಯಿ ಚೂರು, ಪಪ್ಪಾಯಿ ಪೀಸ್ ತೊಗೊಂಡಿದ್ದೀನಿ ಎರಡು. ಇದು ಬೆಳಗಿನ ತಿಂಡಿ ಇದು. ಮತ್ತು ಮಧ್ಯ ಫ್ರೂಟ್ ಸಲಾಡು, ಬಾರ್ಲಿ ವಾಟರ್ ತೊಗೋತೀನಿ. ಪಲ್ಯ, ಉಪ್ಪಿಟ್ಟು ಮಧ್ಯಾಹ್ನ ಲಂಚಿಗೆ ತೊಗೋತೀನಿ. ಸಂಜೆ ಏನಾದರೂ ಸ್ನ್ಯಾಕ್ಸ್ ಮಾಡ್ಕೋಬೇಕು. ನೋಡಿ, ಹೆಸರು ಕಾಳಿನ ದೋಸೆ ಎಷ್ಟು ಟೇಸ್ಟಿ ಟೇಸ್ಟಿಯಾಗಿ ಎಷ್ಟು ಚೆನ್ನಾಗಾಗಿದೆ. ತುಪ್ಪದ ಜೊತೆಲಾದರೂ ತಿನ್ಬೋದು, ಪಲ್ಯ ಜೊತೆಲಾದರೂ ತಿನ್ಬೋದು, ಚಟ್ನಿ ಜೊತೆಲಾದರೂ ತಿನ್ಬೋದು.
ಹ್ಞೂ ತುಂಬ ತುಂಬ ಸೂಪರಾಗಿದೆ. ನೀವು ಮಾಡ್ಕೊಳ್ಳಿ ಈ ಥರ ಡಯಟ್ ಇದ್ದು ಬ್ರೇಕ್ಫಾಸ್ಟಿಗೆ ಬ್ರೇಕ್ಫಾಸ್ಟಿಗೆ ಡಿನ್ನರ್ಗೆ, ಲಂಚ್ಗೆ ಯಾವುದಕ್ಕಾದರೂ ಮಾಡ್ಕೊಳ್ಬೋದು. ಡಯಟ್ ಮಾಡೋರಿಗೆ ಒಳ್ಳೆ ರೆಸಿಪಿ ಇದು, Healthy food. Hi friend, ನೋಡಿ ಇವತ್ತು ಆರನೇ ದಿನದ ವೆಯ್ಟ್ ಲಾಸ್ದು Weight loss food ಇದು ಬ್ರೇಕ್ಫಾಸ್ಟ್ ಮಾಡ್ತಾಯಿದ್ದೀನಿ. ಈಗ ಆರು ದಿನ ಆಗಿದೆ. ಶನಿವಾರ ಬಂದರೆ ಒಂದು ವಾರ ಆಗುತ್ತೆ. ಮತ್ತು ಶನಿವಾರಕ್ಕೆ ವೆಯ್ಟ್ ಎಷ್ಟು ಕಡಿಮೆ ಆಗಿದ್ದೀನಿ, ಮತ್ತು ಹೊಟ್ಟೆದು ಭಾಗ ಎಷ್ಟು ಕಡಿಮೆ ಆಗಿದೆ, ಅದನ್ನೆಲ್ಲ ಮತ್ತೆ ಒಂದು ಸಾರಿ ಮೆಜರ್ಮೆಂಟ್ ಮಾಡಬೇಕು, ಮಾಡ್ತೀನಿ. ವೆಯ್ಟ್ ಲಾಸ್ದು ಆರೋಗ್ಯ ಪೌಡ್ರನ್ನು ಮಾಡಿಟ್ಟಿದ್ದೀನಿ. ಈ ಸ್ಕ್ರೀನ್ ಮೇಲೆ ವಾಟ್ಸಪ್ ನಂಬರ್ನ ಹಾಕ್ತೀನಿ ಫ್ರೆಂಡ್, ಬೇಕು ಅಂದವರು ಆರ್ಡ್ರ್ ಮಾಡ್ಕೊಳ್ಳಿ. ಹೇಗೆ ಮಾಡಬೇಕು ಅಂತ ಹೇಳಿ ವಿಡಿಯೋ ಮಾಡಿ ಅಪ್ಲೋಡ್ ಮಾಡ್ತಾಯಿದ್ದೀನಿ. ನೀವು ಆ ರೀತಿ ಮಾಡ್ಕೊಳ್ಳಿ. ಏನೇನು ಇಂಗ್ರೀಡಿಯೆಂಟ್ಸ್ ಹಾಕಬೇಕು ಅಂತ ಎಲ್ಲ ತೋರಿಸಿದ್ದೀನಿ, ಆ ರೀತಿ ಮಾಡ್ಕೊಳ್ಳಿ. ಆಗಲಿಲ್ಲ ಅಂದರೆ ಒಂದು ವೇಳೆ ನನಗೆ ಆರ್ಡ್ರ್ ಮಾ ಆರ್ಡ್ರ್ ಕೊಡಿ, ನಾನು ಕಳಿಸ್ಕೊಡ್ತೀನಿ. ಆರಾಮಾಗಿ ಖುಷಿ ಖುಷಿಯಾಗಿ ಮನೇಲಿ ಏನಿರುತ್ತೆ ಅದನ್ನು ತಿನ್ಕೊಂಡು ಉಣ್ಕೊಂಡು ಇರೋವಂಥ ತರಕಾರಿ, ಫುಡ್ಡು, ಫ್ರೂಟ್ಸ್ ಏನಿದೆ ಅದನ್ನು ಉಪಯೋಗಿಸ್ಕೊಂಡು ಆರಾಮಾಗಿ ವೆಯ್ಟ್ ಲಾಸ್ ಜರ್ನಿನ ಖುಷಿ ಖುಷಿಯಾಗಿ ಮಾಡಿ. ಕೆಲಸ ಚೆನ್ನಾಗಿ ಮಾಡಿ, ವಾಕ್ ಮಾಡಿ, ಎಕ್ಸಸೈಸ್ ಮಾಡಿ, ನೀರು ಚೆನ್ನಾಗಿ ತಗೊಳ್ಳಿ, ನಿದ್ರೆ ಚೆನ್ನಾಗಿ ಮಾಡಿ, ಬೇಗ ಮಲಗಿ ಬೇಗ ಎದ್ದೊಳಿ, ಸಂಜೆ ಬೇಗ ಊಟ ಮುಗಿಸಿ ಆರರಿಂದ ಆರೂವರೆ ಅಷ್ಟರಲ್ಲಿ ಎಷ್ಟು ವಾಕ್ ಮಾಡ್ತೀರಾ, ವರ್ಕೌಟ್ ಮಾಡ್ತೀರಾ ಅಷ್ಟು ಬೇಗ Weight loss ಆಗುತ್ತೆ. ನೀರು ಚೆನ್ನಾಗಿ ತಗೋಬೇಕು. ನೀರನ್ನ ಒಂದು ಒಂದು ದಿನಕ್ಕೆ ನಾಲ್ಕು ಲೀಟ್ರಷ್ಟು ನೀರು ತಗೊಳ್ಳಿ. ಬಾರ್ಲಿ ವಾಟರು, ರಾಗಿ ಗಂಜಿ, ಮಜ್ಜಿಗೆ ಎಲ್ಲ ಮಾಡ್ಕೊಳ್ಳಿ. ಸ ನಿಮಗೆ ಅನುಕೂಲಕ್ಕೆ ಹೇಗಾಗುತ್ತೆ ಹಾಗೆ ಮಾಡ್ಕೊಂಡು ಕುಡೀರಿ. ಯಾವುದನ್ನು ಮಿಸ್ ಮಾಡ್ಕೋಬೇಡಿ. ಯಾಕೆಂದರೆ ಅದು ಪೌಡ್ರ್ ಬಂದು ತುಂಬ ಹೀಟ್ ಇರೋದ್ರಿಂದ ಇದನ್ನೆಲ್ಲ ಉಪಯೋಗಿಸ್ಕೊಳ್ಬೇಕು. ಯಾವುದಾದ್ರೂ ಒಂದು ಹಣ್ಣು ತಗೊಳ್ಳಿ ದಿನಕ್ಕೆ, ಯಾವುದಾದ್ರೂ ಒಂದು ಫ್ರೂಟ್ಸು, ಯಾವ ಇದು ಅದು ಅಂತ ಅಲ್ಲ, ನಿಮ್ಗೆ ಯಾವುದು ಕೈಗೆ ಎಟ್ಕಿಸುತ್ತೆ ಆ ಫ್ರೂಟ್ಸ್ನ ತಗೊಂಡು ಬಂದು ಒಂದು ಫ್ರೂಟ್ಸ್ನ ತಗೊಳ್ಳಿ ಯಾವುದಾದ್ರೂ.
ಓಕೆ ಫ್ರೆಂಡ್, ಖುಷಿ ಖುಷಿಯಾಗಿ ಆರಾಮಾಗಿ ತಲೆ ಬಿಸಿ ಇಲ್ಲದಂಗೆ Weight loss ಮಾಡ್ಕೊಳ್ಳಿ. ಒಂದು ಸರಿ Weight loss ಅಂತ ಸ್ಟಾರ್ಟ್ ಮಾಡಿದ್ಮೇಲೆ ಯಾವುದೇ ಕಾರಣಕ್ಕೂ ರೈಸ್ ತಿನ್ನಲೇಬಾರ್ದು. ರೈಸ್ನ ಸ್ಕಿಪ್ ಮಾಡಿ. ಮುದ್ದೆ ತಿನ್ನೋದಾದರೆ ಸ್ವಲ್ಪ ಮಧ್ಯಾಹ್ನನೇ ತಿನ್ಕೊಳ್ಳಿ. ರೈಸ್ ಬಿಡೋಕ್ಕೆ ಆಗಲ್ಲ ಅಂದರೆ ಒಂಚೂರು ಎಷ್ಟು ಇಷ್ಟೇ ಇಷ್ಟೇ ತಿನ್ನಬೇಕು. ಪಲ್ಯ ಜಾಸ್ತಿ ತಗೊಳ್ಳಿ, ತರಕಾರಿ ಸಲಾಡು, ಫ್ರೂಟ್ ಸಲಾಡ್, ಸೊಪ್ಪಿನ ಜ್ಯೂಸ್ಗಳು, ನಲ್ಲಿಕಾಯಿ ಜ್ಯೂಸು ಎಲ್ಲ ಜಾಸ್ತಿ ತಗೊಳ್ಳಿ. ಟೈಮ್ ಸರಿಯಾಗಿ ಕರೆಕ್ಟಾಗಿ ಫುಡ್ನ ತಗೊಳ್ಳಿ, ಫಾಲೋಅಪ್ ಮಾಡಿ. ರಾತ್ರಿ ಆರು ಗಂಟೆ ಏಳು ಗಂಟೆವರೆಗೂ ಟೈಮ್ ಇರುತ್ತೆ. ಏಳು ಗಂಟೆ ಮೇಲೆ ಏನೂ ತಿನ್ನೋಕ್ಕೆ ಹೋಗಬೇಡಿ. ಆರಾಮಾಗಿ ಆರೂವರೆಗೆ ಮುಗಿಸಿ ಉಗುರು ಬೆಚ್ಚಗಿರೋ ನೀರನ್ನ ಕುಡಿದ್ಬಿಟ್ಟು ಒಂದು ಸ್ವಲ್ಪ ವಾಕ್ ಮಾಡಿ ನಿದ್ರೆ ಮಾಡಿ. ಓಕೆ, ಬಾಯ್. ನೋಡಿ ಫ್ರೆಂಡ್, ಮಧ್ಯಾಹ್ನದ್ದು ಲಂಚ್ ಇದು, Weight loss ಡಯಟ್ದು. ಸ್ವಲ್ಪ ಉಪ್ಪಿಟ್ಟು ತೊಗೊಂಡಿದ್ದೀನಿ. ಬೆಳಗ್ಗೆದೇ ಸ್ವಲ್ಪ ಮಿಕ್ಸಿಂಗ್ದು ತರಕಾರಿದು ಪಲ್ಯ ಇತ್ತು, ಸ್ವಲ್ಪ ಮೊಸರು ತೊಗೊಂಡಿದ್ದೀನಿ, ಸ್ವಲ್ಪ ಸೊಪ್ಪಿಂದು ಸಾರು ಮಸೊಪ್ಪು ತೊಗೊಂಡಿದ್ದೀನಿ. ಇದು ಮಧ್ಯಾಹ್ನದ ಲಂಚ್ ಇದು. ನೋಡಿ ಫ್ರೆಂಡ್, ಈಗ ನೈಟ್ ಡಿನ್ನರ್ಗೆ ನನಗೇನು ಬೇಡ ಅಂತ ಅನ್ನಿಸ್ತಾ ಇದೆ ಊಟ, ಬೇರೆ ಏನು ಬೇಡ ಅನ್ನಿಸ್ತಾ ಇದೆ. ಅದಕ್ಕೋಸ್ಕರ ಸ್ವಲ್ಪ ನಾನು ಇವರಿಗೆಲ್ಲ ಪಲ್ಯ ಮಾಡಿದ್ದೆ ಬಸ್ಸಾರಿಗೆ, ಅದರದ್ದೇ ಸ್ವಲ್ಪ ಸೂಪ್ ತೊಗೊಂಡಿದ್ದೀನಿ, ತುಪ್ಪ ಹಾಕ್ಕೊಂಡಿದ್ದೀನಿ ಸ್ವಲ್ಪ, ಹಾಗೆ ಒಂದು ಲೋಟ ನೀರು, ಉಗುರು ಬೆಚ್ಚಗಿರೋ ಬಿಸಿನೀರು, ಇಷ್ಟೇ ಸಾಕು ನೈಟ್ ಡಿನ್ನರ್. ಇವತ್ತಿಂದು ಬೆಳಗ್ಗೆಯಿಂದ ನೈಟ್ವರೆಗೂ ಏನೆಲ್ಲ ಇತ್ತು ಅಂತ ರೆಸಿಪಿನ ವಿಡಿಯೋ ಮಾಡಿದ್ದೀನಿ, ನೀವು ಇದನ್ನು ನೋಡ್ಕೊಂಡು ಮಾಡ್ಕೊಳ್ಳಿ. ಈ ವಿಡಿಯೋ ಇಷ್ಟ ಆಗಿದರೆ ಒಂದು ಲೈಕ್ ಕೊಡಿ, ಸಬ್ಸ್ಕ್ರೈಬ್ ಆಗಿ, ಹೆಚ್ಚೆಚ್ಚು ಜನರಿಗೆ ಈ ವಿಡಿಯೋನ ಶೇರ್ ಮಾಡಿ. ಹಾಗೆಯೇ ಬೆಲ್ ಐಕನ್ನ ಪ್ರೆಸ್ ಮಾಡಿ, ಪಕ್ಕದಲ್ಲಿ ಒಂದು ಸಣ್ಣ ಗಂಟೆ ಇರುತ್ತೆ ಅದನ್ನು ಪ್ರೆಸ್ ಮಾಡಿ, ಹಾಲ್ ಅಂತ ಬರುತ್ತೆ ಅದನ್ನು ಪ್ರೆಸ್ ಮಾಡಿ ಫ್ರೆಂಡ್ಸ್. ಬರೀ ನೋಡಿಬಿಟ್ಟು ಸುಮ್ಮನೆ ಆಗಬೇಡಿ, ದಯವಿಟ್ಟು ಲೈಕ್ ಕೊಡಿ ಒಂದು. ನೋಡಿ, ಇಷ್ಟೇ ಸೊಪ್ಪು ಸಾಕನ್ಸುತ್ತೆ. ಇದಕ್ಕೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಪೆಪ್ಪರು, ಸಾಲ್ಟು ಹಾಕಿ ತರಕಾರಿ ಸೊಪ್ಪಿಗೆ ಕುದಿಸ್ಬಿಟ್ಟು ಒಂಚೂರು ತುಪ್ಪ ಹಾಕ್ಕೊಂಡಿದ್ದೀನಿ.
ನಂತರ ಇದು ಉಗುರು ಬೆಚ್ಚಗಿರೋ ಬಿಸಿನೀರು ಸಾಕು, ಮುಗೀತು. ಓಕೆ ಫ್ರೆಂಡ್, ಬಾಯ್ ಬಾಯ್. ಮತ್ತೆ ಸಿಗೋಣ ನಾಳೆ. Okay, good night.